ಹಿಂದಿನ ಕಾಲದಲ್ಲಿ ಶಿಖಂಡಿ ಅನ್ನೋನೊಬ್ಬ ಇದ್ದ. ಅವನೇನು ಮಾಡೋನು ಅಂದರೆ ಯುದ್ಧ ಕಾಲದಲ್ಲಿ ಹೆಂಗಸರನ್ನ ಮುಂದೆ ನಿಲ್ಲಿಸ್ತಾ ಇದ್ದ. ಹಾಗೆ ಈ ಭಾರತೀಯ ಜನತಾ ಪಕ್ಷದವ್ರು ಏನು ಮಾಡ್ತಾರೆ ಅಂದರೆ ಧರ್ಮವನ್ನು ಮುಂದೆ ನಿಲ್ಲಿಸ್ತಾರೆ. ಹಾಗಾಗಿ ಈ ಬೃಹನ್ನಳೆ ಅಂತ ಕೇಳಿರ್ಬೋದು, ಶಿಖಂಡಿ ಕೇಳಿರ್ಬೋದು, ಇವರೆಲ್ಲರೂ ರಾಜರಾಗಿದ್ರೂ ಕೂಡ ಇವರು ಹೆಂಗಸರನ್ನ ಮುಂದೆ ನಿಲ್ಲಿಸ್ತಾ ಇದ್ರು, ಇವರು ಧರ್ಮನ ಮುಂದೆ ನಿಲ್ಲಿಸ್ತಾರೆ. ಇವ್ರ ಕೈಲಿ ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಆಗ್ಬೋದು, ಇನ್ನೊಂದಾಗ್ಬೋದು, ಮಾಡೋ ಅಂಥ ಒಂದು ಸಾಮರ್ಥ್ಯ ಅವರಲ್ಲಿ ಇಲ್ಲ. ದಯಮಾಡಿ ಈ ದೇಶ ಉಳಿಬೇಕು ಅಂತಂತಂದರೆ ಭಾರತೀಯ ಜನತಾ ಪಕ್ಷ ಈ ದೇಶದಿಂದ ನಿರ್ಗಮನ ಆಗಬೇಕು ಅನ್ನುವಂಥದ್ದು ನನ್ನ ಕಟ್ಟಕಡೆಯ ಕೋರಿಕೆ. ಈಗ ರಾಹುಲ್ ಗಾಂಧಿ ಅವರ ಬುದ್ಧಿ ಮಟ್ಟವನ್ನು ಇವರು ಪರೀಕ್ಷೆ ಮಾಡಬೇಕು ಅಂತಂದರೆ 1ನೇ ತರಗತಿಯಿಂದ 10ನೇ ತರಗತಿಯ ಪ್ರಶ್ನೆ ಪತ್ರಿಕೆಗಳನ್ನು ಅಶೋಕ್ ಅವ್ರಿಗೂ ಮತ್ತು ರಾಹುಲ್ ಗಾಂಧಿ ಅವ್ರಿಗೂ ಕೊಟ್ಟು ನೋಡೋಣ, ಯಾರು ಇದರಲ್ಲಿ ಉತ್ತೀರ್ಣರಾಗ್ತಾರೆ ಅನ್ನುವಂಥದ್ದನ್ನು ತೀರ್ಮಾನ ಮಾಡೋಣ. ಅಶೋಕ್ ಅವರು ಇದಕ್ಕೆ ಸಿದ್ಧರಿದ್ರೆ ನಾನು ರಾಹುಲ್ ಗಾಂಧಿ ಅವರಿಗೆ ಈ ವಿಚಾರವನ್ನು ತಿಳಿಸಿ ಒಪ್ಪಿಸುವಂಥ ಕಾರ್ಯ ನಾನು ಮಾಡ್ತೀನಿ. ರಾಹುಲ್ ಗಾಂಧಿ ಅವರಿಗೆ ಒಪ್ಪಿಸಿ 1ರಿಂದ 10ನೇ ತರಗತಿಯ ಪರೀಕ್ಷೆ ಪತ್ರಿಕೆಗಳನ್ನು ಕೊಡೋಣ. ಅದನ್ನು ಮೌಲ್ಯಮಾಪನ ಕೂಡ ಬೇರೆ ದೇಶಗಳು ಮಾಡಿಸೋಣ, ಈ ದೇಶದಲ್ಲಿ ಬೇಡವೇ ಬೇಡ. ಹಾಗಾಗಿ ಬೇರೆ ದೇಶಗಳಲ್ಲಿ ಮಾಡಿಸಿ ಯಾರು ಉತ್ತೀರ್ಣರಾಗಿದ್ದಾರೆ, ಯಾರು ಬುದ್ಧಿವಂತರು ಅನ್ನುವಂಥದ್ದನ್ನು ಆನಂತರ ನಾವು ತಿಳ್ಕೊಳ್ಳೋಣ. ಈಗ ರಾಹುಲ್ ಗಾಂಧಿ ಅವರು ಯಾವ ಸಾಮರ್ಥ್ಯವನ್ನು ಹೊಂದಿದ್ದಾರೆ ಅನ್ನುವಂಥದ್ದನ್ನು ಅವರಿಗೆ ವಿರೋಧ ಪಕ್ಷದ ಸ್ಥಾನದಲ್ಲಿ ಕುಳಿತು ಈ ದಿನ ಈ ಮತಕಳ್ಳತನವಾಗ್ಬೋದು, ಇನ್ನಿತರೆ ಭ್ರಷ್ಟಾಚಾರಗಳನ್ನಾಗ್ಬೋದು ಹೊರತೆಗೆದಿದ್ದಾರೆ. ಈಗ ಪ್ರಪ್ರಥಮವಾಗಿ ಈ ಮೋದಿಯವರ ಸರ್ಕಾರದಲ್ಲಿ ಈ ರಾಫಲ್ ಯುದ್ಧ ವಿಮಾನ ಅನ್ನುವಂಥದ್ದನ್ನು ರಾಹುಲ್ ಗಾಂಧಿಯವರು ತೆಗಿತಾರೆ. ಈಗ 540 ಕೋಟಿ ರೂಪಾಯಿ ಖರೀದಿಸಿದಂಥ ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ರಾಫಲ್ ಯುದ್ಧ ವಿಮಾನವನ್ನು ಇವರು 1670 ಕೋಟಿಗೆ ಖರೀದಿ ಮಾಡ್ತಾರೆ. ಇದೊಂದು ಹಗರಣ ಅಲ್ವೇ? ಸುಪ್ರೀಂ ಕೋರ್ಟಲ್ಲಿ ಕೂಡ ಅವ್ರ ಪರವಾಗಿ ನ್ಯಾಯ ಬರುತ್ತೆ. ಆದರೆ ಅಂದಿನ ರಕ್ಷಣಾ ಮಂತ್ರಿ ಅದು ಹ್ಯಾಂಗೆ ವಿಧಿಯ ಮುಗಿದು ತೀರ್ಕೋತಾರೋ ಅಥವಾ ಹಾಗೆ ತೀರ್ಕೋತಾರೋ ದೇವರೇ ಬಲ್ಲ. ನೋಡಿ, ಹೀಗೆ ಏನಾಗುತ್ತೆ ಅಂತಂದರೆ ನ್ಯಾಯ ಅನ್ನುವಂಥದ್ದನ್ನು ಅನ್ಯಾಯ ಧರ್ಮಗಳಲ್ಲಿ ಇವರು ಜೀವನ ನಡೆಸ್ತಾ ಇದ್ದಾರೆ ಭಾರತೀಯ ಜನತಾ ಪಕ್ಷದವರು ಅಂತ ಹೇಳೋದಕ್ಕೆ ಇಚ್ಛೆಪಡ್ತೀನಿ. ನಮ್ಮ ಜಯನಗರದ ಪ್ರಾಮಾಣಿಕ ಶಾಸಕರಾಗಿದ್ದಂತಹ ಸೌಮ್ಯ ರೆಡ್ಡಿ ಅವರು ಕೂಡ ಇದಕ್ಕೆ ಬಲಿಯಾಗಿದ್ದಾರೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಕಾರಣ, ಅಲ್ಲಿ ಮತಗಳನ್ನು ಸೇರ್ಪಡೆ ಮಾಡಿದ್ರ ಜೊತೆಗೆ ಈ ಬ್ಯಾಲೆಟ್ ಅಲ್ಲ, ಇದು ಯಾವುದೋ ಈ ವಯಸ್ಸಾದಂಥವರ ಹಿರಿಯ ನಾಗರಿಕರದು ಓಟ್ಗಳಾಗ್ಬೋದು, ಇವುಗಳೆಲ್ಲವನ್ನು ಅವರು ಮಾಡಿದ್ರಲ್ಲ, ಆ ಓಟುಗಳನ್ನು ಅಲ್ಲಿ ತಿದ್ದುಪಡಿ ಮಾಡಿದರು. ತಿರ್ಗಾ ಅನೂರ್ಜಿತವಾದಂಥ ಮತಗಳನ್ನು ಊರ್ಜಿತ ಅನ್ನುವಂಥ ಘೋಷಣೆಗಳನ್ನು ಮಾಡಿ ಅಲ್ಲಿ Congress ಅಭ್ಯರ್ಥಿ ಗೆಲ್ಲುವಂತಹ ಸಂದರ್ಭವನ್ನು ಕಸಿದುಕೊಂಡ್ರು ಅಂತ ಹೇಳೋದಕ್ಕೆ ನಾನು ಬಯಸ್ತೀನಿ. ಆನಂತರ ಈಗ ನಾವು ಕಳೆದ 11 ವರ್ಷಗಳಿಂದ ಈ ದೇಶದಲ್ಲಿ ಏನೆಲ್ಲ ಅವ್ಯವಸ್ಥೆಗಳಿಂದ ನಾವು ನರಳುತ್ತಾ ಇದ್ದೀವಿ ಈ ದೇಶವಾಸಿಗಳು ಅನ್ನುವಂಥದ್ದನ್ನು ನಾವು ತಿಳಿಬೇಕು. ಪುನಃ ಈ ದೇಶದಲ್ಲಿ ಈ ಎಮರ್ಜೆನ್ಸಿ ಅನ್ನುವಂಥದ್ದನ್ನು ಡಿಕ್ಲೇರ್ ಮಾಡುವಂಥ ಸಂದರ್ಭಗಳು ಬಂದರೂ ಕೂಡ ನಾವು ಆಶ್ಚರ್ಯ ಪಡಬೇಕಾಗಿಲ್ಲ.